Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಮತ್ತು ನಾನಿವತ್ತು ಒಂದು ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ತೊಗೊಂಡು ಬಂದಿದ್ದೀನಿ. ಅದು ಏನು ಅಂತ ನೋಡೋಣ. ಅದೆಲ್ಲದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮತ್ತು ನಾನು ಹೇಳುವಂಥ ವಿಷಯ ಏನಪ್ಪ ಅಂತಂದರೆ, ನಿಮಗೆ ಈ ಗುಡ್ ನ್ಯೂಸ್ ವಿಷಯ ನಿಮ್ಮ ತನಕ ತಲುಪಬೇಕು ಅಂತಂದರೆ ನೀವು ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ಜೊತೆಗೆ ಬೆಲ್ ಲೈಕ್ ಬಟನ್ನ ಆನ್ ಮಾಡಿ ಇಟ್ಕೊಂಡಿರ್ಬೇಕು. ಯಾಕೆ ಅಂತಂದರೆ ಈ ಇನ್ಫಾರ್ಮೇಷನ್ ನಿಮಗೆ ಬೇಕೇ ಬೇಕಾಗುತ್ತೆ, ಎಲ್ರಿಗೂ ಯೂಸ್ಫುಲ್ ಆಗುವಂಥ ಇನ್ಫಾರ್ಮೇಷನ್ನು. ಆದ್ದರಿಂದ ನೀವು ಬೆಲ್ ಲೈಕ್ ಬಟನ್ನ ಆನ್ ಮಾಡಿ ಇಟ್ಕೊಂಡ್ರೆ ನಾನು ಹಾಕುವಂಥ ವೀಡಿಯೋಸ್ದು ಎಲ್ಲ ನೋಟಿಫಿಕೇಷನ್ಸು ನಿಮಗೆ ತಲುಪುತ್ತೆ, ಓಕೆನಾ? ಹಾಗಿದ್ರೆ ನೋಡೋಣ ಈಗ ಯಾವ ವಿಷಯ ಅದು ಅಂತ ಅಂದ್ಬಿಟ್ಟು ಬನ್ನಿ. ಈಗ ನಾನು ಮೊದಲಿಗೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕಾಗಿರುವಂಥ ವಿಷಯ ಏನಪ್ಪ ಅಂತಂದರೆ, ನಾನು ನನ್ನ ಎಂಬ್ರಾಯ್ಡ್ರಿ ಜರ್ನಿಯಲ್ಲಿ ನಾನು ಯಾವ ರೀತಿ ಪ್ರಾಕ್ಟೀಸ್ ಮಾಡಿದೆ, ಎಷ್ಟು ನಾನು ಪ್ರಾಕ್ಟೀಸ್ಗೋಸ್ಕರ ನಾನು ಏನೆಲ್ಲ ನಾನು ಮಾಡ್ಕೊಂಡಿದ್ದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನಾನು ಯಾವ್ಯಾವ ರೀತಿ ಯಾವ್ಯಾವ ಥರ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅನ್ನೋಂಥ ಎಲ್ಲ ಬಟ್ಟೆಗಳನ್ನು, ನಾನು ಎಷ್ಟು ಬಟ್ಟೆಗಳಲ್ಲಿ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅದರಲ್ಲಿ ಆಲ್ಮೋಸ್ಟ್ ನಾನು ಎತ್ತಿಟ್ಕೊಂಡಿದ್ದೀನಿ. ಅದನ್ನು ನಿಮಗೆ ನಾನು ತೋರಿಸ್ತೀನಿ ಫಸ್ಟು, ಆಮೇಲೆ ನಿಮ್ಗಿರೋಂಥ ಗುಡ್ ನ್ಯೂಸ್ನ ನಾನು ಹೇಳ್ತೀನಿ, ಓಕೆನಾ? ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಮತ್ತೆ ಇನ್ನೊಂದು ವಿಷಯ ಏನು ಗೊತ್ತಾ ಫ್ರೆಂಡ್ಸ್, ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಅದಕ್ಕೋಸ್ಕರನೇ ಪರ್ಪಸ್ ಆಗಿ ನಾನು ಬಟ್ಟೆಗಳನ್ನ ತೊಗೊಂಡು ಬಂದು ಅದಕ್ಕೋಸ್ಕರನೇ ನಾನು ತುಂಬ ದುಡ್ಡನ್ನ ಖರ್ಚು ಮಾಡಿ ನಾನು ಎಂಬ್ರಾಯ್ಡ್ರಿ ಕಲ್ತಿದ್ದೀನಿ ಅಂತ ಹೇಳಕ್ಕಂತೂ ಇಷ್ಟಪಡಲ್ಲ. ಯಾಕೆ ಅಂತಂದರೆ ನಾನು ಕಲಿಯುವಾಗ ನನಗೂ ಕೂಡ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು. ಯಾಕೆಂದ್ರೆ ನಾನು ಕಲ್ತಿದ್ದು ಕೊರೋನಾ ಟೈಮಲ್ಲಿ, ನನಗೆ ಅದಕ್ಕೆ ಬೇಕಾಗಿರುವಂಥ ಮೆಟೀರಿಯಲ್ಗಳು ಯಾವುದೂ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಹಾಗಾಗಿ ನಾನೇನಪ್ಪ ಮಾಡಿದೆ ಅಂತಂದರೆ, ನನ್ನ ಹತ್ರ ಏನು ಸ್ಟಾಕ್ ಇರುತ್ತೆ ಮನೆಯಲ್ಲಿ ಬೇಡದೇ ಇರುವಂಥ ಬ್ಲೌಸ್ ಪೀಸಸ್ ಆಗಿರ್ಬೋದು, ಮತ್ತು ಏನು ಈ ಮಾಮೂಲಿ ಸ್ಟಿಚಿಂಗ್ ಥ್ರೆಡ್ಗಳೇ ಆಗಿರ್ಬೋದು, ಅದರಲ್ಲೇ ನಾನು ಅಡ್ಜಸ್ಟ್ ಮಾಡ್ಕೊಂಡು ಕಲ್ತಿದ್ದೀನಿ. ಅದಾದಮೇಲೆ ನನಗೆ ಎಲ್ಲ ಸೌಲಭ್ಯಗಳನ್ನು ನಾನು ಪಡ್ಕೊಂಡು ಆಮೇಲೆ ನಾನು ಬ್ಲೌಸ್ಗಳಿಗೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದೆ. ಹಾಗಾಗಿ ನೋಡಿ, ಈಗ ನೀವು ಅನ್ಕೋಬೋದು ಏನಪ್ಪ ಈ ಥರ ಬಟ್ಟೆನಲ್ಲೂ ಇವರು ಟ್ರೈನಿಂಗ್ ಮಾಡ್ಕೊಂಡ್ರ ಅಂತ ಅಂದ್ಬಿಟ್ಟು. ನೋಡಿ, ಇದು ನಾನು ಫಸ್ಟ್ ನಾನು ಮಾಡಿರುವಂಥ ಬಟ್ಟೆ ಇದು. ನೋಡಿ, ಈ ಕ್ಲಾತ್ ಮೇಲೆ ನಾನು ವರ್ಕ್ನ ಮಾಡಿದ್ದೆ. ಅಂದರೆ ಏನು, ನನಗೆ ಸ್ಯಾಟಿನ್ ಸ್ಟಿಚ್ ಹಾಕೋಕ್ಕೆ ಅವರು ಹೇಳ್ಕೊಟ್ಟಿದ್ರು ಫಸ್ಟ್ ನನಗೆ. ಅವರು ನಮ್ಮ ಏನು ನಮಗೆ ಸಂಬಂಧಿಕರೇ ಆಗಬೇಕು, ಹಾಗಾಗಿ ಅವರು ಪಾಪ ಕೊರೋನಾದಲ್ಲಿ ಎಕ್ಸ್ಪೈರ್ ಕೂಡ ಆದರು. ಅದು ಹಾಗಾಗಿ ನಂಗೆ ಬೇಜಾರು ಆಯಿತು. ಯಾಕಂದರೆ ನಾನು ಆಗ್ತಾನೆ ಕಲಿಯೋಕ್ಕೆ ಒಂದು 15 ದಿವಸ ಏನೋ ಹೋಗಿದ್ದೆ, ಅಷ್ಟೊತ್ತಿಗೆ ಅವ್ರು ಆಗಲೇ ಎಕ್ಸ್ಪೈರ್ ಆಗಿಬಿಟ್ರು. ಹಾಗಾಗಿ ನಾನು ಬ್ಯಾಲೆನ್ಸ್ ಅಷ್ಟೇ ಕಲ್ತಿದ್ದೆ, ಪೂರ್ತಿ ನಾನು ಏನೂ ಕಲ್ತಿರ್ಲಿಲ್ಲ. ಆದರೆ ಅದೇ ಬ್ಯಾಲೆನ್ಸ್ನ ಇಟ್ಕೊಂಡು ನಾನು ಮುಂದಕ್ಕೆ ಪ್ರಯತ್ನ ನಿಲ್ಲಿಸಲಿಲ್ಲ, ನಾನು ಕಲಿತಾ ಹೋದೆ. ಹಾಗಾಗಿ ನೋಡಿ, ಇಲ್ಲಿ ನಾನು ಇದು ಸ್ಯಾಟಿನ್ ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಇಲ್ಲಿ ದೊಡ್ಡ ಸೈಜು, ಚಿಕ್ಕ ಸೈಜ್, 1ನೇ ನಂಬರು ಮತ್ತು 3ನೇ ನಂಬರ್ ಎಲ್ಲ ಥರದ್ದು ನಾನು ಮಾಡಿದ್ದೀನಿ. ಆದರೆ ಅಷ್ಟೊತ್ತಿಗೆ ನನಗೆ ಅರ್ಜೆಂಟ್ ಜಾಸ್ತಿ, ಏನು ಲೀಫ್ ಡಿಸೈನ್ ಹಾಕ್ಬಿಡೋಣ, ಇವಾಗ ನಿಮಗೆಲ್ಲ ಯಾವ ರೀತಿ ಕಾತುರ ಇರುತ್ತಲ್ಲ, ನಾನು ಬೇಗ ಕಲ್ತ್ಬಿಡ್ಬೇಕು, ನಾನು ಬೇಗ ಮಾಡ್ಬಿಡ್ಬೇಕು ಅಂತ, ಅದೇ ಥರನೇ ನಾನು ಕೂಡ ಅರ್ಜೆಂಟಿಗೆ ನಾನು ಲೀಫ್ ಡಿಸೈನ್ ಕೂಡ ಕಲಿಯಕ್ಕೆ ಹೋಗಿದ್ದೆ, ಆದರೆ ಬರಲಿಲ್ಲ ಅದು ನನಗೆ. ಇರಿ, ಇನ್ನೂ ತೋರಿಸ್ತೀನಿ ನೋಡಿ.
ನೋಡಿ ಇದು ಮತ್ತೆ ನಾನು ನೆಕ್ಸ್ಟು ನೋಡಿ ಇಲ್ಲಿ ಆ ಥರ ಎಲ್ಲ ಸ್ಯಾಟಿನ್ ಸ್ಟಿಚ್ ಹಾಕೋಕ್ಕೆ ಅಂತ ಕಲಿತು ಇದು ಮಾಡಿದ್ಮೇಲೆ ಇದನ್ನೆಲ್ಲ ಹಾಕಕ್ಕೆ ನಾನು ಟ್ರೈ ಮಾಡಿದ್ದೆ. ನೋಡಿ ನಿಮಗೆ ಗೊತ್ತಾಗುತ್ತೆ, ನಿಮಗೆ ಒಂಥರ ಏನಪ್ಪ ಇವರು ಈ ಥರ ಎಲ್ಲ ಟ್ರೈ ಮಾಡಿದಾರ ಅಂತ ಅನ್ನಿಸ್ಬೋದು. ಕಲಿಬೇಕು ಅನ್ನೋ ಕಾತುರ ಇರುತ್ತಲ್ಲ, ನಾವು ಏನು ಹೆಂಗೆ ಬೇಕಾದರೂ ಟ್ರೈ ಮಾಡೋಣ ಟ್ರೈ ಮಾಡೋಣ, ನಮಗೆ ಇರೋಷ್ಟು ಟೈಮಲ್ಲೇ ನಾವು ಕಲಿಯೋಣ ಟ್ರೈ ಮಾಡೋಣ ಅನ್ನೋದು ಒಂದು ಕಾತುರತೆ ಅದು. ನೋಡಿ ಇಲ್ಲಿ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಹೆಂಗೆ ನನಗೆ ಬಟ್ಟೆ ಎಲ್ಲೆಲ್ಲಿ ನನಗೆ ಇದು ಸಿಗುತ್ತೆ, ಏನು ಟೈಮ್ ಸಿಗುತ್ತೆ, ಯಾವ್ಯಾವ ಕಡೆ ನನಗೆ ರಿಂಗ್ ಹಾಕ್ಕೊಳ್ಳೋಕ್ಕೆ ನನಗೆ ಇದು ಸಿಗುತ್ತೆ, ಅಲ್ಲೆಲ್ಲ ನಾನು ವರ್ಕ್ ಹಾಕಿದ್ದೀನಿ ಫ್ರೆಂಡ್ಸ್. ಆದರೆ ಇಷ್ಟು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ನೋಡಿ. ನೋಡಿ ಆಮೇಲೆ ಸುಮಾರಾಗಿ ಬರ್ತಾ ಹೋಯ್ತು. ಆದರೆ ಇಲ್ಲೆಲ್ಲ ನೋಡಿ ಏನಕ್ಕೂ ಬೇಡ ಇದೆಲ್ಲ ಆ ಥರ ಆಗಿದೆ. ಆದರೆ ಸ್ಟಾರ್ಟಿಂಗಲ್ಲಿ ಕಲಿಯುವಾಗ ಇದೇ ಥರ ಇರುತ್ತೆ. ನೀವು ಕೂಡ ಪ್ರಾಕ್ಟೀಸ್ ಮಾಡುವಾಗ ನೋಡಿ ಈ ಥರ ಬಟನ್ ಸ್ಟಿಚ್ ಹಾಕೋದು, ಈ ಥರ ಇದೆಲ್ಲ ಮಾಡೋದು, ಫ್ಲವರ್ಸ್ದೆಲ್ಲ ಮಾಡೋದು, ಈ ಥರ ಏನು ಈ ಮೂಲೆ ಮೂಲೆಗಳನ್ನ ಕಟ್ ಮಾಡಿ ಮಾಡೋದು ಏನು. ಜೊತೆಗೆ ನೋಡಿ ಸ್ಲೀವ್ ಡಿಸೈನ್ ಇವಾಗ ನಾನು ಏನು ವೆಡ್ಡಿಂಗ್ದು ಬ್ಲೌಸ್ ಎಲ್ಲ ಮಾಡ್ತೀನಿ ಅಲ್ವಾ, ಅದಕ್ಕೆಲ್ಲ ಈ ಥರದ್ದೆಲ್ಲ ಕಲೀಲೇಬೇಕಾಗತ್ತೆ ನಾವು. ಅದೆಲ್ಲ ಶೇಪ್ಗಳನ್ನ ತಿರುಗ್ಸಕ್ಕೆ ಬರ್ತಿರ್ಲಿಲ್ಲ, ಅದೆಲ್ಲ ನಾನು ಮಾಡೋಕ್ಕೆ ಅಂತ ಟ್ರೈ ಮಾಡ್ತಿದ್ದೆ ನೋಡಿ. ಆಗ ಔಟ್ಲೈನ್ ಕೂಡ ನಾನು ಕೊಡಕ್ಕೆ ಬರ್ತಿರ್ಲಿಲ್ಲ, ಎಷ್ಟೆಷ್ಟು ದಪ್ಪ ಔಟ್ಲೈನ್ ಕೊಟ್ಟು ಯಾವ ರೀತಿ ಡಿಸೈನ್ನ ಮಾಡಿದ್ದೀನಿ. ಈಗ ನನಗೆ ನೋಡಿದರೆ ಅಯ್ಯೋ ಈ ಥರ ಎಲ್ಲ ನಾನು ಕಲ್ತ್ನ ಅನ್ಸುತ್ತೆ. ನೋಡಿ ನೋಡಿ ಯಾವ ರೀತಿ ಕಲ್ತಿದ್ದೀನಿ ಅಂತ ಇರಿ ಇನ್ನು ತೋರಿಸ್ತೀನಿ ನೋಡಿ. ಇದು ಇನ್ನೊಂದು, ಇದೆಲ್ಲ ಮಾಡುವಾಗ ನನಗಿನ್ನೂ ಅಷ್ಟು ಕ್ಲಿಯರಿಟಿ ಇರಲಿಲ್ಲ. ನಾನು ಈ ಡಿಸೈನ್ಸ್ ಎಲ್ಲ ಮಾಡ್ತೀನಿ, ಈ ಥರ ಹಾಕ್ಬೋದು ಅಂತ. ಆದರೆ ನೋಡಿ ಆಮೇಲೆ ಆಮೇಲೆ ನಾನು ತುಂಬ ಚೆನ್ನಾಗಿ ಟ್ರೈ ಮಾಡೋಕ್ಕೆ ನಿಂತ್ಕೊಂಡೆ. ಸ್ವಲ್ಪ ನನಗೆ ಬ್ಯಾಲೆನ್ಸ್ ಸಿಕ್ತು, ಏನು ಮಿಷಿನಲ್ಲಿ ಇಷ್ಟನೇ ನಂಬರ್ಗೆ ಇಟ್ಕೊಂಡ್ರೆ ಇಷ್ಟು ಬರುತ್ತೆ ಅಂಥೇಳಿ ಈ ಥರ ಎಲ್ಲ ನಾನು ಟ್ರೈ ಮಾಡಿದ್ದೀನಿ. ನೋಡಿ ಎಷ್ಟು ಒಳ್ಳೊಳ್ಳೆ ಡಿಸೈನ್ಸ್ ಕೂಡ ಟ್ರೈ ಮಾಡಿದ್ದೀನಿ ನಾನು. ಸ್ಟೋನ್ ಎಲ್ಲ ಹಾಕೋದು ಈ ಥರ, ಈ ಥರ ನಾನು ಇದೇ ಥರನೇ ನಿಮ್ಗೆ ಹೇಳ್ತಾ ಇರೋದು. ಈಗ ಖಾಲಿ ಪೀಸ್ ಮೇಲೆ ನೀವು ಈ ಥರ ಬಾಲ್ ಚೈನ್, ಸ್ಟೋನ್ ಚೈನ್ ಎಲ್ಲ ಆ್ಯಡ್ ಮಾಡೋದನ್ನ ಕಲೀರಿ ಆಯಿತಾ. ನಿಮಗೆ ತುಂಬ ಸುಲಭ ಆಗುತ್ತೆ. ಏನು ತುಂಬ ಜಾಸ್ತಿ ದೊಡ್ಡದು ಬೇಡ, ಚಿಕ್ಕ ಚಿಕ್ಕದಾಗಿ ನೀವು ಮಾಡೋದನ್ನ ಕಲಿತ್ರೆ ನಿಮ್ಗೆ ಈಸಿ ಆಗುತ್ತೆ. ನೋಡಿ ಇಲ್ಲಿ ಎಷ್ಟು ಥರ ಡಿಸೈನ್ಸ್ ಎಲ್ಲ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ನೋಡಿದ್ರಾ? ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಬರ್ತಾ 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 ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ, ಓ ನಾನು ಚೆನ್ನಾಗಿ ಮಾಡ್ತಾಯಿದ್ದೀನಿ, ಕಲಿಬೋದು ಅಂತ ಅಂದ್ಬಿಟ್ಟು. ನೋಡಿ ಮತ್ತು ಇದು ಇನ್ನೊಂದು ಕ್ಲಾತು, ಎಲ್ಲನೂ ಅಷ್ಟೇ ನಾನು ಯಾವುದೇ ಡಿಸೈನ್ ಮಾಡಲಿ ಈ ಥರ ಪ್ರಾಕ್ಟೀಸ್ ಮಾಡ್ತಿದ್ದೆ. ನೋಡಿ ಇಲ್ಲಿ ನೋಡಿ ಫ್ಲವರ್ಸು ಯಾವ ರೀತಿ ಫ್ಲವರ್ಸ್ ಹಾಕಬೇಕು, ಈ ಥರ ಫ್ಲವರ್ಸ್ ಎಲ್ಲ ಹಾಕೋದು. ನೋಡಿ ಇಲ್ಲೆಲ್ಲ ಇದರಲ್ಲಿ ಎಷ್ಟು ಥರ ಸ್ಟಿಚಸ್ ಎಲ್ಲ ಇರುತ್ತೆ. ನೀವು ಇದೇ ಥರ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ನೋಡಿ ಇದರಲ್ಲಿ water ball stitch, water fall stitch ಎಲ್ಲ ಥರದ್ದನ್ನು ಈ ಥರ ಒಂದೊಂದು ಸಿಂಗಲ್ ಸಿಂಗಲ್ ಒಂದೊಂದು ಸೈಡ್ ಹಾಕೋದು ಪ್ರಾಕ್ಟೀಸ್ ಮಾಡೋದು ಮಾಡ್ಕೊಂಡಿದ್ದೀನಿ. ಅದು ತುಂಬ ಚೆನ್ನಾಗಿ ಬಂತು ಫ್ರೆಂಡ್ಸ್ ನಾನು ಕಲ್ತಿದ್ದು. ಇವತ್ತು ನಾನು ನಿಜ ಇದನ್ನ ಇದು ಮಾಡಿ ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ನೀವೇ ನಂಬೋದು. ನೋಡಿ ಆಮೇಲೂ ಎಷ್ಟು ಥರ ಡಿಸೈನ್ಸ್ನ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಅಂತ ನೋಡಿ. ನೋಡಿದ್ರಾ?
ಹಾಗೆ ನೋಡಿ, ನೀವು ಕೂಡ ಇದೇ ಥರ ಎಲ್ಲರೂ ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಕಲಿಬೋದು. ಮತ್ತು ಇವಾಗ ಈಗ ನೋಡಿದ್ರಲ್ಲ, ನಾನು ಎಷ್ಟು ರೀತಿಲಿ ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ. ಇದೆಲ್ಲ ಒಂದು ತಿಂಗಳು 2 ತಿಂಗಳೆಲ್ಲ ನಾನು ಮಾಡಿಲ್ಲ. ಯಾಕೆ ಅಂತಂದರೆ ನಂಗೆ ಸಿಗ್ತಾ ಇದ್ದಿದ್ದ ಟೈಮ್ ಕೂಡ ತುಂಬ ಕಡಿಮೆ ಫ್ರೆಂಡ್ಸ್. ನಾನು ಹೇಳಲ್ವಾ, ನನಗೆ 1 ಅವರ್ ಸಿಕ್ಕರೂ ಸಾಕಾಗ್ತಿತ್ತು. ಯಾಕಂದರೆ ನಾನು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾಯಿದ್ದೆ ಅಂತ ನಾನು ಫಸ್ಟೇ ಹೇಳಿದ್ದೀನಿ. ಆ ಸಿಗುವಂಥ ಟೈಮಲ್ಲಿ ನಾನು ನೈಟ್ ಬಂದು 1 ಗಂಟೆ ಆಗಿರ್ಬೋದು, 12 ಗಂಟೆ ಆಗಿರ್ಬೋದು. ಕೆಲವೊಂದು ಟೈಮ್ ನಾನು ತುಂಬ ಟಯರ್ಡ್ ಆಗಿತ್ತು ಹೊರಗಡೆ ಕೆಲಸ ಮಾಡುವಾಗ ಅನ್ನಿಸ್ದಾಗ 10 ಗಂಟೆ ಅಷ್ಟೊತ್ತಿಗೆ ನನಗೆ ಎಷ್ಟಾಗುತ್ತೆ ಅಷ್ಟು, ಒಂದು ಹಾಫ್ ಆನ್ ಅವರು 1 ಅವರು ಒಟ್ಟಿನಲ್ಲಿ ಬಿಡುವಿದ್ದಂಥ ಸಮಯದಲ್ಲಿ ನಾನು ಕಲ್ತಿರೋದು, ಆಯಿತಾ. ಯಾಕಂದ್ರೆ ನಾನು ಕೆಲಸ ಮಾಡ್ತಾ ಮಾಡ್ತಾ ಕಲ್ತಿರೋದು. ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಜೀವನದಲ್ಲಿ ನಾವು ಏನಾದರೂ ಕಲಿಬೇಕು ಅಂದಾಗ ನಾವು ಎಷ್ಟು ಉತ್ಸಾಹದಿಂದ ಕಲಿತೀವಿ, ಅದಕ್ಕೆ ನಾವು ಹಾಕುವಂಥ ಶ್ರಮನೂ ಅಷ್ಟೇ ಇರುತ್ತೆ, ಅದಕ್ಕೆ ತಕ್ಕಂತೆ ಪ್ರತಿಫಲನೂ ನಮಗೆ ಸಿಗುತ್ತೆ, ಓಕೆನಾ. ಹಾಗಾಗಿ ನೀವು ಇದೇ ಥರ ಪ್ರಾಕ್ಟೀಸ್ ಮಾಡಿ ಕಲೀರಿ. ಅದ್ರ ಜೊತೆಗೆ ನಮ್ಮ ಸಪೋರ್ಟ್ ಕೂಡ ನಿಮ್ಗೆ ಇದ್ದೇ ಇದೆ, ಓಕೆನಾ. ಹಂಗಾಗಿ ನಾನು ನಿಮ್ಗೆಲ್ಲರಿಗೂ ಇದಕ್ಕೆ ಮ್ಯಾಚ್ ಆಗೋ ಥರ ಒಂದು ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅನ್ನೋದನ್ನ ತರ್ತಾ ಇದ್ದೀನಿ, ಓಕೆನಾ. ನೀವೇ ಈಗ ಅವಾಗ ಅರ್ಥ ಮಾಡ್ಕೊಳ್ಳಿ. ಈ ವಿಡಿಯೋ ಮೇಯ್ನು ಬೇಕಾಗಿರೋದು ಏನಪ್ಪಾ ಅಂದರೆ ಬಿಗಿನರ್ಸ್ಗೋಸ್ಕರ, ಆಯ್ತಾ. ಅದಕ್ಕೋಸ್ಕರನೇ ಇದಕ್ಕೆ ನಾವು ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅಂತ ಹೆಸರಿಟ್ಟಿದ್ದೀವಿ. ಏನಪ್ಪ ಈ ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅನ್ನೋದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮಗೆ ಈಗ ಆನ್ಲೈನಲ್ಲಿ ನಾನು ಹೇಳ್ಕೊಡೋಕ್ಕೆ ಆಗಲ್ಲ. ಯಾಕೆ ಅಂತಂದರೆ ನನಗೂ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ. ಆನ್ಲೈನಲ್ಲಿ ನಾನು ಕಂಟಿನ್ಯೂಸ್ ಆಗಿ ನಾನು ಕ್ಲಾಸಸ್ನ ತಗೊಳಕ್ಕೆ ಆಗಲ್ಲ. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಎಲ್ಲರೂ ನಮಗೆ ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟು ಕಲಿಯೋಕ್ಕೂ ಆಗಲ್ಲ. ಹಾಗಾಗಿ ಈ ಬಿಗಿನರ್ಸು ಕಲಿಬೇಕು ಅಂತ ಅನ್ನೋರು ಇಷ್ಟ ಇರೋರು, ಜೊತೆಗೆ ಏನಪ್ಪ ಈ ಮಿಷಿನ್ ತೊಗೊಂಡ್ಬಿಟ್ಟಿರ್ತೀರ, ಆಲ್ರೆಡಿ ಮಿಷಿನ್ ಇರುತ್ತೆ, ಜೊತೆಗೆ ಒಂದು ವಾರ ಆಗಿರುತ್ತೆ, 15 ದಿವಸ ಆಗಿರುತ್ತೆ, ಅಥವಾ ನಿಮಗೆ ಮಿಷಿನ್ ಮನೇಲಿ ಆಲ್ರೆಡಿ ಇರುತ್ತೆ, ನಿಮ್ಗೇನು ಬರೀ ಮಿಷಿನ್ನ ಕಂಟ್ರೋಲ್ ಮಾತ್ರ ಕಲ್ತ್ಕೊಂಡಿರ್ತೀರ, ಡಿಸೈನ್ನ ಯಾವ ರೀತಿ ನಿಮಗೆ ಕ್ರಿಯೇಟ್ ಮಾಡಬೇಕು ಗೊತ್ತಾಗ್ತಿರಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂತಂದರೆ, ಈ ಬೇಸಿಕ್ ಪ್ಯಾಕ್ ಏನಿದೆ, ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಇದೆಯಲ್ಲ, ಇದರಲ್ಲಿ ನಾನು ನಿಮಗೆ ವೀಕ್ಲಿ ಒನ್ ಡೇ, ಅಂದರೆ ಒಂದು ವಾರದಲ್ಲಿ ಒಂದು ದಿನ ಯಾವತ್ತಾದರೂ, ಅದು ಯಾವ ದಿನನಾದರೂ ಆಗಿರ್ಬೋದು, ಆಯಿತಾ. ಆ ಯಾವತ್ತಾದರೂ ಒಂದಿನ, ವಾರದಲ್ಲಿ ಒಂದಿನದಲ್ಲಿ ನಿಮಗೆ ಒಂದಷ್ಟು ಲೀಫ್ಗಳನ್ನ ಹಾಕುವಂಥದ್ದು, ಮತ್ತು ಏನು ಬಾಲ್ ಚೈನ್ ಹಾಕೋದು, ಸ್ಟೋನ್ ಚೈನ್ ಹಾಕೋದು, ಮತ್ತು ಏನು ಸ್ಯಾಟಿನ್ ಸ್ಟಿಚ್ ಹಾಕೋದು, ಜೊತೆಗೆ water fall stitch, water ball stitch, ಈ ಥರ ಫ್ಲವರ್ ಯಾವ ರೀತಿ ಮಾಡ್ಕೋಬೇಕು, ಇದೆಲ್ಲ ಹೆಂಗೆ ಕ್ರಿಯೇಟ್ ಮಾಡೋದು ಅಂತೇಳಿ ಮಧ್ಯ ಮಧ್ಯ ಒಂದೊಂದು ವೀಡಿಯೋಸ್ ಹಾಕ್ತಾ ಹೋಗ್ತೀನಿ. ನಾನು ಕಂಟಿನ್ಯೂಸ್ ಆಗಿ ಇದನ್ನೇ ಮಾಡೋಕ್ಕೂ ಆಗಲ್ಲ. ಯಾಕೆ ಅಂತಂದರೆ ನನಗೆ ಈ ವಿಡಿಯೋಸ್ ಕೂಡ ಹಾಕಬೇಕಾಗತ್ತೆ ಅಲ್ವಾ. ಹಾಗಾಗಿ ನಂದು ಸ್ವಲ್ಪ ಮೊಬೈಲ್ ಕೂಡ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದೀನಿ, ಸ್ಟೋರೇಜ್ ಪ್ರಾಬ್ಲಮ್ ಎಲ್ಲ ಇದೆ. ಹಾಗಾಗಿ ನಾನು ಆನ್ಲೈನ್ ಕ್ಲಾಸ್ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ನಾನು ಬೇರೆ ಮೊಬೈಲ್ ತೊಗೋಬೇಕು ನಿಮಗೆ ಆನ್ಲೈನ್ ಕ್ಲಾಸ್ ಮಾಡಬೇಕು ಅಂತಂದರೆ ಸ್ಟೋರೇಜ್ ಪ್ರಾಬ್ಲಮ್ ತುಂಬ ಇದೆ ನನ್ನ ಫೋನು. ಹಾಗಾಗಿ ಆಯಿತಾ, ಅದಕ್ಕೋಸ್ಕರ ನಿಮಗೆ ಈ ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ನ ನಿಮಗೋಸ್ಕರನೇ ಮಾಡಿರುವಂಥದ್ದು. ಹಂಗಾಗಿನೇ ನೀವೇನು ಮಾಡಬೇಕಪ್ಪ ಅಂತಂದರೆ, ಎಲ್ರೂ ಯಾರ್ಯಾರಿಗೆ ಈ ವಿಡಿಯೋ ನಿಮಗೆ ಬೇಕು ಅನಿಸುತ್ತೋ ಅವರು ದಯವಿಟ್ಟು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಕ್ ಬಟನ್ನ ಆನ್ ಮಾಡಿಟ್ಕೊಂಡ್ರೆ ನಾನು ಯಾವತ್ತಾದರೂ ಹಾಕ್ಬೋದು. ವೀಕ್ಲಿ ಒನ್ ಡೇ ಈ ವಿಡಿಯೋಸ್ ನಿಮಗೋಸ್ಕರ ಹಾಕ್ತೀನಿ. ಇದು ನಿಮಗೆ ನೋಟಿಫಿಕೇಶನ್ ಸೀದಾ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವೆಲ್ಲೂ ಸರ್ಚ್ ಮಾಡುವಂಥ ನೆಸೆಸಿಟಿ ಇರೋದಿಲ್ಲ, ಆಯಿತಾ? ಹಾಗಾಗಿ ನೀವೆಲ್ಲ ದಯವಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು 1 ರೂಪಾಯಿ ಖರ್ಚು ಮಾಡ್ದಿರನೇ ಕೂಡ ಇದರಲ್ಲಿ ನೀವು ಎಂಬ್ರಾಯ್ಡ್ರಿನ ಕಲಿಬೋದು, ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಇವಾಗ ನಾನು ನಿಮಗೆಲ್ಲ ಉಪಯೋಗ ಆಗಲಿ ಅಂತಲೇ ಈ ಎಂಬ್ರಾಯ್ಡರಿ ಬೇಸಿಕ್ ಪ್ಯಾಕ್ ಅಂತ ಏನು ಪ್ಲ್ಯಾನ್ ಮಾಡಿದ್ದೀನಲ್ವ, ಇದು ನಿಮಗೋಸ್ಕರನೇ ಮಾಡಿರೋದು. ಹಾಗಾಗಿ ಎಲ್ಲರೂ ಅಷ್ಟೇ ಈ ವಿಡಿಯೋನ ಪೂರ್ತಿ ನೋಡಿ, ಮತ್ತು ಯಾವುದೇ ವಿಡಿಯೋ ಆಗಿರಲಿ ನೀವು ಪೂರ್ತಿಯಾಗಿ ನೋಡಬೇಕಾಗತ್ತೆ. ಮತ್ತು ಆದಷ್ಟು ಯಾರಿಗೆಲ್ಲ ಈ ವಿಡಿಯೋ ಅವಶ್ಯಕತೆ ಇದೆ ಅವ್ರು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ನಮಗೆ ಬೇಕಾ ಬೇಡವಾ, ಇದ್ರಲ್ಲಿ ನಮ್ಗೆ ಉಪಯೋಗ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ನೀವೆಲ್ಲ ಕಮೆಂಟ್ ಮಾಡಿ ತಿಳಿಸಿ. ಆವಾಗ ನನಗೂ ಗೊತ್ತಾಗುತ್ತೆ ನಾನು ಯಾವ ರೀತಿ ವೀಡಿಯೋಸ್ನ ನಿಮಗೆ ಮಾಡಿಕೊಡ್ಬೇಕಾಗತ್ತೆ, ನಿಮಗೆ ಯಾವ ರೀತಿ ಮಂದಟ್ಟಾಗೋ ಥರ ನಾನು ಹೇಳ್ಕೊಡ್ಬೇಕಾಗತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಜೊತೆಗೆ ಏನಪ್ಪ ಅಂದರೆ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಲೈಕ್ ಬಟನ್ನ ಆನ್ ಮಾಡಿ ಇಟ್ಕೊಳ್ಳಿ. ನಾನು ಯಾವ ಟೈಮಲ್ಲಿ ಬೇಕಾದ್ರೂ ವೀಡಿಯೋ ಹಾಕ್ಬೋದು, ಆ ನೋಟಿಫಿಕೇಶನ್ಸ್ ನಿಮಗೆ ಬರುತ್ತೆ. ಹಾಗಾಗಿ ಜೊತೆಗೆ ಎಲ್ಲ ವೀಡಿಯೋಸ್ನ ಪೂರ್ತಿಯಾಗಿ ನೋಡ್ತಾ ಹೋಗಿ, ಯಾರು ಅರ್ಧಕ್ಕೆ ಸ್ಕಿಪ್ ಮಾಡಿ ಬಿಡಬೇಡಿ. ಯಾಕೆಂದರೆ ಈ ವಿಡಿಯೋಸ್ಗಳಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಜೊತೆಗಿರುತ್ತೆ, ವಿತ್ ನಂಬರ್ ಜೊತೆಗೆ ನಾನು ತೋರಿಸ್ತೀನಿ, ಆಯಿತಾ? ನೀವು ಅರ್ಧಕ್ಕೆ ಸ್ಕಿಪ್ ಮಾಡಿಬಿಟ್ರೆ ನಿಮಗೆ ಏನೂ ಗೊತ್ತಾಗಲ್ಲ, ಆಯಿತಾ? ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ನಾವು ಆನ್ಲೈನಲ್ಲಿ ಕೂಡ ನಾವು ಸ್ಟಿಚಸ್ಸು ಮತ್ತು ಎಂಬ್ರಾಯ್ಡರಿನ ಮಾಡಿಕೊಡ್ತೀವಿ. ಹಾಗಾಗಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದು ಬೇಕು ನಾವು ವರ್ಕ್ ಹಾಕಿಸ್ಕೋತೀವಿ ಅನ್ನೋಂಥವ್ರು ಇದ್ರೂ ನೀವು ನನಗೆ ಕಾಲಾದರೂ ಮಾಡ್ಬೋದು, ವಾಟ್ಸಪ್ ಆದರೂ ಮಾಡ್ಬೋದು, ಓಕೆನಾ? ಮತ್ತು ಈ ವಿಡಿಯೋಸ್ಗೋಸ್ಕರ ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ದಿನ ನಾನು ಕಾಯಿಸಲ್ಲ, ನಿಮ್ಮ ಕಮೆಂಟ್ ಬಂದ ಕೂಡಲೇ ನೆಕ್ಸ್ಟ್ ವಿಡಿಯೋ ನಾನು ಅದು ಅಪ್ಲೋಡ್ ಮಾಡ್ತೀನಿ, ಓಕೆನಾ friends? Okay, bye bye, thank you.